ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಗುರುವಾರ, ಟೈಮ್ ಬಂದು ಇವಾಗ ಒಂದು ಐದು ಗಂಟೆ ಆಗ್ತಾ ಇದೆ. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಜೊತೆಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ನಿಮ್ಮನ್ನು ಕೇಳ್ಕೊತೀನಿ. ಈಗ ಆಲ್ರೆಡಿ ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಖುಷಿಯಾಗುತ್ತೆ ಸ್ನೇಹಿತರೆ. ಈ ಒಂದು ನಿಮ್ಮ ಸಪೋರ್ಟು ಕೊನೆ ತನಕನೂ ಇರಲಿ ಅಂತ ಕೇಳ್ಕೊತೀನಿ. ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದಷ್ಟು ಹಣ್ಣುಗಳು ಹಾರ್ವೆಸ್ಟ್ ಮಾಡೋದಿದೆ, ಅದನ್ನು ಅಮೂಲ್ಯ ಹಾರ್ವೆಸ್ಟ್ ಮಾಡ್ತಾಳೆ. ಯಾಕೆ ಅಂತಂದರೆ ನಮ್ಮ ಟೆರೆಸಲ್ಲಿ ಯಾವುದೇ ಹಣ್ಣುಗಳು ಬಂದರೂ ಕೂಡ ಅಮೂಲ್ಯನೇ ಹಾರ್ವೆಸ್ಟ್ ಮಾಡೋದು. ಯಾಕೆಂದರೆ ಅವಳಿಗೆ ಹಾರ್ವೆಸ್ಟ್ ಮಾಡೋದು ಅಂತಂದರೆ ಒಂದು ರೀತಿ ಖುಷಿ. ಹಂಗಾಗಿ ನಾನೇನು ಮಾಡ್ತೀನಿ, ಅವಳ ಕೈಲೇ ಹಾರ್ವೆಸ್ಟ್ ಮಾಡ್ತೀನಿ. ಹಾಗಾಗಿ ಅವಳು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ, ಬರ್ತಾಳೆ ಅವಳು. ಅಷ್ಟೊತ್ತಿಗೆ ಇನ್ನೊಂದೆರಡು ವಿಚಾರಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋದಿತ್ತು, ಹಂಗಾಗಿ ಶೇರ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಜೊತೆಗೆ ನಾನು ಯಾವುದಾದ್ರೂ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ರೆ ಅದನ್ನು ನಾನು ಗುರುವಾರ ದಿನವೇ ಮಾಡೋದು. ಯಾಕೆ ಅಂತಂದರೆ ನಾನು ತುಂಬ ಕೆಲಸಗಳನ್ನು, ಅಂದರೆ ಒಳ್ಳೆ ಕೆಲಸಗಳನ್ನು ಗುರುವಾರ ದಿನ ಮಾಡಿದ್ದೀನಿ. ರಾಯರು ನನಗೆ ಅದರಲ್ಲಿ ಸಕ್ಸಸ್ನ ಕೊಟ್ಟಿದ್ದಾರೆ. ಹಂಗಾಗಿ ನಾನು ಈ ಒಂದು ಮಾಡೋದಕ್ಕೆ ಹೊರಟಿರುವಂಥ ಒಂದು ಒಳ್ಳೆ ಕೆಲಸನ ಗುರುವಾರ ದಿನವೇ ನಿಮ್ಮ ಜೊತೆಗೆ ಎಲ್ಲರ ಜೊತೆಗೂ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೇ ನಾನು ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟು ನಾನು ನನ್ನ ಟೆರೆಸ್ ಗಾರ್ಡನ್ದು ವಿಷಯನ ನಿಮ್ಮ ಜೊತೆಗೆ ಶೇರ್ ಮಾಡಿಬಿಟ್ಟು ಆಮೇಲೆ ನಾನು ನಾನು ನೆಕ್ಸ್ಟ್ ಇನ್ನೊಂದು ವಿಷಯನ ಏನನ್ನು ಶೇರ್ ಮಾಡಬೇಕು ಅನ್ಕೋತಾ ಇದ್ದೀನಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನನ್ನ ಒಂದು ಟೆರೆಸ್ ಗಾರ್ಡನಲ್ಲಿ ಹಣ್ಣಿನ ಗಿಡಗಳನ್ನು ಎಲ್ಲಿ ತರ್ತಿದ್ದೀರಾ ಏನು ಅಂತ ನನಗೆ ತುಂಬ ಜನ ವಿವರ್ಸ್ ಕೇಳ್ತಾ ಇದ್ದೀರಾ. ಎಲ್ಲಿ ತರ್ತೀರಾ, ಅದರ ಲಿಂಕು ಕೊಡಿ ಲಿಂಕ್ ಕೊಡಿ ಅಂತ ನನಗೆ ತುಂಬ ಜನ ಕೇಳ್ತಾ ಇದ್ದೀರಾ. ಯಾಕೆಂತಂದರೆ ಕೆಲವೊಂದು ಲಿಂಕನ್ನು ನಾನು ಕೊಡ್ಬೋದು, ಇಲ್ಲ ಅಂತಲ್ಲ. ಅಂದರೆ ಅದು ನೀವು ತರಿಸ್ಕೊಂಡ್ಮೇಲೆ ಅದು ನಿಮಗೆ ಫೇಕಾಗಿ ಅವರು ಈಗ ಆ ಥರದ್ದು ಕೂಡ ಮೋಸಗಳು ಮಾಡ್ತಾ ಇದ್ದಾರೆ. ನಾವು ಕೆ ಆರ್ಡ್ರ್ ಹಾಕೋದೇ ಒಂದಾದರೆ ಅವ್ರು ಕೊಡೋದೇ ಒಂದು. ಆ ರೀತಿ ಮೊನ್ನೆ ಮೊನ್ನೆ ನಾನು ಅಮೆಜಾನ್ನಲ್ಲಿ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೆ. ಅಂದರೆ ನನ್ನ ಕಿಚನ್ಗೆ ಒಂದು ಸ್ಟ್ಯಾಂಡನ್ನು ತರಿಸಿದ್ದೆ ನಾನು. ಸ್ಟೋರೇಜ್ ಕಂಟೈನರ್ಗಳು ಇಡೋದಕ್ಕೆ ಒಂದು ಸ್ಟ್ಯಾಂಡ್ ಆರ್ಡ್ರ್ ಮಾಡ್ಕೊಂಡಿದ್ದೆ ನಾನು. ನಿಜವಾಗ್ಲೂ ಅದು ಎರಡು ಸಾವಿರ ಎರಡು ಸಾವಿರದ ಇನ್ನೂರ ಇನ್ನೂರು ಚಿಲ್ಲರೆ ಸಮಥಿಂಗ್ ಅದು. ಅದು ಆ ಪ್ರಾಡಕ್ಟನ್ನು ಹೆಂಗೆ ಫೇಕಲ್ಲಿ ಕಳಿಸಿದ್ರು ಅಂತ ಅಂದರೆ, ಮತ್ತೆ ನಾನು ಅದನ್ನು ವಾಪಸ್ ಹಾಕ್ತೆ, ರೀ ಅಮೌ ಅಮೌಂಟು ಕೂಡ ನಂಗೆ ರೀಫಂಡ್ ಆಗಲಿಲ್ಲ ಅದು. ಎಷ್ಟು ಬೇಜಾರಾಯಿತು ಅಂತ ಅಂದರೆ, ಇನ್ಮೇಲೆ ಆನ್ಲೈನಲ್ಲಿ ಯಾವುದನ್ನು ಕೂಡ ಶಾಪಿಂಗ್ ಮಾಡಬಾರ ಮಾಡಬಾರ್ದು ಅಂತ ಅನ್ನಿಸ್ತು ನನಗೆ. ನಾನು ಫ್ಲಿಪ್ಕಾರ್ಟಲ್ಲಿ ಸುಮಾರು ಪ್ರಾಡಕ್ಟ್ಗಳನ್ನು ತರಿಸಿದ್ದೀನಿ, ಬಟ್ಟೆಗಳನ್ನು ತರಿಸಿದ್ದೀನಿ, ತುಂಬ ಚೆನ್ನಾಗಿ. ಮತ್ತು ನನಗೆ ಅದು ವಾಪಸ್ ರಿಟರ್ನ್ ಹಾಕಿದ್ರೆ ನನಗೆ ಅಮೌಂಟು ಕೂಡ ವಾಪಸ್ ಬಂದಿದೆ ಅದರಲ್ಲಿ.
ನಾನು ಹಂಗಾಗಿ ಫ್ಲಿಪ್ಕಾರ್ಟಲ್ಲಿ ಜಾಸ್ತಿ ಆರ್ಡ್ರ್ಗಳನ್ನ ಹಾಕ್ತೀನಿ ನಾನು. ಮತ್ತು ನನ್ನ ಗಾರ್ಡನ್ಗೆ ಸುಮಾರು ಸ್ಟ್ಯಾಂಡ್, ಪ್ಲಾಸ್ಟಿಕ್ ಸ್ಟ್ಯಾಂಡ್ಗಳನ್ನ ತರಿಸಿದ್ದೀನಿ. ಅದರದ್ದು ಲಿಂಕ್ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಅದು ನನ್ನ ಮಗನಿಗೆ ಹೇಳಿ, ಅವನು ಅವನಿಗೆ ಫ್ರೀ ಇಲ್ಲ ಇವಾಗ, ಟೆಸ್ಟ್ಗಳು ನಡೀತಿರೋದ್ರಿಂದ ಅವನಿಗೆ ನಾನು ಬೇರೆ ಕೆಲಸಗಳನ್ನು ಮಾಡೋಕ್ಕೆ ಹೇಳೋಕ್ಕಾಗ್ತಾಯಿಲ್ಲ. ಮತ್ತು ಜೊತೆ ಅವನು ಸಿಗ್ತಾನೂ ಇಲ್ಲ ನನಗೆ. ಹಂಗಿರೋದ್ರಿಂದ ನಾನು ಅದರ ಲಿಂಕನ್ನು ನಾನು ಖಂಡಿತ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಶೇರ್ ಮಾಡಿಸ್ತೀನಿ ಸ್ನೇಹಿತರೆ. ಮತ್ತು ನನ್ನ ಟೆರೆಸ್ ಗಾರ್ಡನಲ್ಲಿ ತರುವಂಥ ಹಣ್ಣಿನ ಗಿಡಗಳೆಲ್ಲ ಯಾವ್ಯಾವ ನರ್ಸರಿನಲ್ಲಿ ತರ್ತಿದ್ದೀನಿ ಅನ್ನೋದನ್ನು ಕೂಡ ಇವತ್ತು ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಜೊತೆಗೆ. ನಮ್ಮ ಮನೆ ಪಕ್ಕದಲ್ಲೇ ಮೇಯ್ನ್ ರೋಡ್ ಇರೋದ್ರಿಂದ ಸೌಂಡ್ ಇದೆ, ಸ್ವಲ್ಪ ಇಗ್ನೋರ್ ಮಾಡ್ಕೊಳ್ಳಿ. ನಾನು ತರುವಂಥ ಹಣ್ಣಿನ ಗಿಡಗಳು ಬಂದು ಒಂದು ಲೇಯರ್ ಕಟ್ಟಿಂಗ್ ಇರುವಂಥ ಹಣ್ಣಿನ ಗಿಡಗಳನ್ನು ತೊಗೊಂಬಂದಿದ್ದೀನಿ. ಇನ್ನು ಕೆಲವು ಗ್ರಾಫ್ಟೆಡ್ ಅಂದರೆ ಕಸಿ ಮಾಡಿರುವಂಥ ಹಣ್ಣಿನ ಗಿಡಗಳನ್ನು ನಾನು ಜಾಸ್ತಿ ಹಾಕಿರುವಂಥದ್ದು. ತುಂಬ ಜನ ಹೇಳ್ತಾರೆ ಕಸಿ ಮಾಡಿರುವಂಥ ಗಿಡಕ್ಕೆ ಆಯುಷ್ ಕಡಿಮೆ, ಒಂದು ಸ್ವಲ್ಪ ದಿನ ಫ್ರೂಟ್ ಬರುತ್ತೆ ಆಮೇಲೆ ಬರಲ್ಲ ಹಂಗೆ ಹಿಂಗೆ ಅಂತ. ತೊಂದರೆ ಇಲ್ಲ, ಎಷ್ಟು ದಿನ ಬರುತ್ತೋ ಅಷ್ಟು ದಿನ ಬರಲಿ ಅಂತ. ನನಗೆ ಸುಮಾರು ಜನ ಟೆರೆಸ್ ಗಾರ್ಡನ್ ಮಾಡಿದ್ದಾರೆ, ನಾನು ನೋಡಿದ್ದೀನಿ, ಬೇರೆ ಬೇರೆ ವಿಡಿಯೋಸ್ಗಳಲ್ಲೆಲ್ಲ ನೋಡಿದ್ದೀನಿ ಸ್ನೇಹಿತರೆ. ಏನಂಗೆ ಅನ್ನಿಸ್ತಿಲ್ಲ, ಅವರು ಟೆರೆಸ್ ಗಾರ್ಡನ್ಗಳು ಮಾಡಿ ಸುಮಾರು ಹತ್ರ ಹತ್ರ ಐದು ವರ್ಷ, ಹತ್ತು ವರ್ಷ, ಎಂಟು ವರ್ಷ ಈ ಥರದವೆಲ್ಲ ಟೆರೆಸ್ ಗಾರ್ಡನ್. ಒಬ್ಬರು ಕೊಡಗು ಸೈಡಲ್ಲಿ ಒಬ್ಬರು ಯಾವುದೋ ಒಂದು ಚಾನಲ್ ಅವರು ಅವರನ್ನು ಹೋಗಿ ಅವ್ರ ಹತ್ರ ಮಾತಾಡಿ ಅವ್ರ ಟೆರೆಸ್ ಎಲ್ಲನೂ ವೀಡಿಯೋ ಮಾಡಿ ಹಾಕಿದ್ದಾರೆ. ಕಾಡು ಕಾಡು ಥರ ಬೆಳೆದಿದ್ದಾರೆ ಟೆರೆಸ್ ಮೇಲಗಡೆ ಗಿಡಗಳು ಆ ಥರ ಇದ್ದಾವೆ. ಹಂಗಾಗಿ ಯಾರಾದರೂ ಒಂದು ಮಾಡ್ತಾರೆ ಅಂದಾಗ ಅಟ್ಲೀಸ್ಟ್ ಅವ್ರಿಗೆ ಒಂದು ಪಾಸಿಟಿವ್ ಆಗಿ ಹೇಳೋದನ್ನು ಜನ ಮಾಡೋದೇ ಇಲ್ಲ, ನೆಗೆಟಿವ್ ಆಗಿ ಮಾತಾಡ್ತಾರೆ. ನಾನು ನೆಗೆಟಿವ್ ಆಗಿ ಬರುವಂಥ ಮಾತುಗಳನ್ನು ನಾನು ತಲೆಗೆ ಹಾಕೊಳ್ಳೋದಿಲ್ಲ ಸ್ನೇಹಿತರೆ. ಹಂಗಾಗಿ ನಾನು ನನ್ನ ಟೆರೆಸ್ ಗಾರ್ಡನಲ್ಲಿ ನಾನು ಕಸಿ ಮತ್ತು ಲೇಯರ್ ಕಟಿಂಗ್ ಗಿಡಗಳನ್ನು ಹಾಕಿದ್ದೀನಿ. ಆಲ್ಮೋಸ್ಟ್ ಎಲ್ಲದರಲ್ಲೂ ಕೂಡ ಫ್ರೂಟ್ನಿಂಗ್ ಆಗ್ತಾ ಇದೆ. ಹಣ್ಣುಗಳು ಕೂಡ ಸಾಕಷ್ಟು ಹಾರ್ವೆಸ್ಟ್ ಮಾಡಿರೋ ವಿಡಿಯೋಗಳನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ ನಾನು. ನಾನು ಮಂಡ್ಯದಲ್ಲಿ ಸುಮಾರು ಜನ ವ್ಯೂವರ್ಸು ನಾವು ಮಂಡ್ಯದವರು ಅಂತ ಕಮೆಂಟ್ ಮಾಡಿದ್ರಿ, ಹಂಗಾಗಿ ಹೇಳ್ತಾ ಇದ್ದೀನಿ. ಬೆಂಗಳೂರು ಮೈಸೂರು ಹೈವೇನಲ್ಲಿ ಮೈಸೂರಿಗೆ ಹೋಗೋ ಕಡೆ ರೈಟ್ ಸೈಡ್ಗೆ ಇಲ್ಲಿ ಅಂದರೆ ಪಿ ಎಸ್ ಕಾಲೇಜ್ ಬರುತ್ತೆ. ಪಿ ಎಸ್ ಕಾಲೇಜ್ ಅಂದರೆ ಕೋರ್ಟ್ ಎದುರುಗಡೆ, ಕೋರ್ಟ್ ಎದುರುಗಡೆ ಅಂದರೆ ಅದೇ ಒಂದು ಸ್ವಲ್ಪ ಈ ಕಡೆ ಡೌನಿಗೆ ಬಂದರೆ ಪಿ ಎಸ್ ಕಾಲೇಜ್ ಬರುತ್ತೆ. ಪಿ ಎಸ್ ಕಾಲೇಜ್ ಹತ್ರ ಕುರುಬ್ರ ಹಾಸ್ಟೆಲ್ ಒಂದಿದೆ. ಆ ಹಾಸ್ಟೆಲ್ ಹತ್ರನೇ ರೈಟ್ ಸೈಡ್, ಬೆಂಗಳೂರಿಂದ ಮೈಸೂರಿಗೆ ಹೋಗ್ತಾ ರೈಟ್ ಸೈಡ್ಗೆ ಅಲ್ಲಿ ಒಬ್ಬರು ತಮಿಳ್ನಾಡಿಂದ ಗಿಡಗಳನ್ನು ತೊಗೊಂಬಂದು ಮಾರ್ತಾರೆ. ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇರುವಂಥ ಗಿಡ. ನಾನು ಸುಮಾರಿಲ್ಲ ಅಂತಂದ್ರೂ ಹಂಗಾಗಿ ಆ ಹುಡುಗ ತಂದು ಸೇಲ್ ಮಾಡುವಂಥ ಗಿಡಗಳು ಕೂಡ ತುಂಬ ಚೆನ್ನಾಗಿ ಇದೆ ಸ್ನೇಹಿತರೆ. ನಾನು ಹತ್ರ ಹತ್ರ ಅವನ ಹತ್ರ ಒಂದು ಸೀಬೆ ಗಿಡಗಳನ್ನೇ ಒಂದು ಮೂರು ವೆರೈಟಿ ಗಿಡ ತಂದಿದ್ದೀನಿ. ಒಂದು ರೆಡ್ ಕಲರ್ ಸೀಬೆ, ಬೀಟ್ರೂಟ್ ಕಲರ್ ಸೀಬೆ, ಆ ಒಂದು ಗಿಡನೂ ಆ ಹುಡುಗನ ಹತ್ರನೇ ತೊಗೊಂಬಂದಿರೋದು. ಮತ್ತು ಸುಮಾರು ವೆರೈಟಿ ಹಣ್ಣಿನ ಗಿಡಗಳನ್ನು ನಾನು ತಂದಿದ್ದೀನಿ ಅಲ್ಲಿ. ತುಂಬ ಚೆನ್ನಾಗಿದೆ. ಮಂಡ್ಯದಲ್ಲಿರೋರು ಅಲ್ಲಿ ಹೋಗಿ ತಗೋಬೋದು. ಅಂದರೆ ನಾನು ಕಮೆಂಟ್ಗೆ ರಿಪ್ಲೈ ಮಾಡಿದ್ದೀನಿ, ಅಂದರೆ ಅಷ್ಟು ಪೂರ್ತಿ ವಿವರವಾಗಿ ಕಮೆಂಟಲ್ಲಿ ಎಲ್ಲ ಹಾಕೋದಕ್ಕಾಗೋದಿಲ್ಲ, ಹಂಗಾಗಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಅದನ್ನು ಬಿಟ್ಟರೆ ಮಂಡ್ಯ ಲೋಕಲ್ ಹತ್ರತ್ರದಲ್ಲಿ ಸಿಗೋಂಥದ್ದು ನಂದಿನಿ ಗೆಜ್ಜಲಗೆರೆ ನಂದಿನಿ ಫ್ಯಾಕ್ಟ್ರಿ ಇದೆಯಲ್ಲ ಅದೇ ತಾನೇ, ಅಲ್ಲಿ ಅದರಿಂದ ಒಂದು ಕಿಲೋಮೀಟ್ರು ಮುಂದೆ ಕಿಸಾನ್ ನರ್ಸರಿ ಅಂತ ಅಂದ್ಬಿಟ್ಟು ಅದು ದೊಡ್ಡ ನರ್ಸರಿ. ಅವರು ಸಿಕ್ಕಾಪಟ್ಟೆ ರೈತರುಗಳೆಲ್ಲ ಬಲ್ಕ್ ಇದರಿಂದ ತೊಗೊಂಡೋಗ್ತಾರೆ. ತುಂಬ ಸಾವಿರ ಐನೂರು ಈ ಥರದ ಗಿಡಗಳನ್ನು ಅಲ್ಲಿಂದನೇ ಲಾಲ್ಬಾಗಿಗೂ ಕೂಡ ಕಳಿಸ್ತಾರಂತೆ ಸ್ನೇಹಿತರೆ.
ಲಾಲ್ಬಾಗಿಗೆ ಇಲ್ಲಿಂದಾನೇ ಕಳ್ಸೋದು.
ಹಂಗೆ ಹೇಳ್ತಾ ಇದ್ರು ಅವರು. ಅಲ್ಲೂ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಆಮೇಲೆ ನಾವೇ ಹೋಗಿ ಗಿಡಗಳನ್ನು ತಗೋಬೋದು. ಆಲ್ರೆಡಿ ಫ್ರೂಟ್ ಆಗ್ತಿರುವಂಥ ಗಿಡಗಳನ್ನೇ ತುಂಬ ಗಿಡಗಳಿದ್ದಾವೆ ಅವ್ರ ಹತ್ರ, ತಗೋಬೋದು ಅಲ್ಲಿ. ನೆಕ್ಸ್ಟು ಇನ್ನು ಚನ್ನಪಟ್ಟಣ ಆ ಕಡೆ ಎಲ್ಲ ಇರೋರಿಗೆ ಚನ್ನಪಟ್ಟಣದಲ್ಲಿ ಕೃಷಿ ಮಾರ್ಕೆಟಿಂದ ಒಂದು ಸ್ವಲ್ಪ ಮುಂದಕ್ಕೆ ಹೋದರೆ ಅಲ್ಲಿ ಸೈಯದ್ ಅಲಿ ಅಂತ ಅಂದ್ಬಿಟ್ಟು ಒಂದು ನರ್ಸರಿ ಇದೆ. ಅದು ತುಂಬ ವರ್ಷಗಳಿಂದ ಇದೆಯಂತೆ ಅಲ್ಲಿ. ಹಂಗಾಗಿ ಅಲ್ಲೂ ಕೂಡ ಸುಮಾರು ವೆರೈಟಿ ಹಣ್ಣಿನ ಗಿಡಗಳು ಸಿಗ್ತವೆ ಸ್ನೇಹಿತರೆ, ನೀವು ಅಲ್ಲೂ ಕೂಡ ತಗೋಬಹುದು. ಮತ್ತು ನಾನು ಆನ್ಲೈನಲ್ಲಿ ಒಂದು ನಾಲ್ಕೈದು ಗಿಡಗಳು ತರಿಸಿದ್ದೀನಿ, ಅಂದರೆ ಮೀಶೋದಲ್ಲಿ ತರಿಸಿದ್ದೀನಿ. ಆನ್ಲೈನ್ದು ಏನು ಸಾಧ್ಯ ಆದರೆ ನಾನು ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ. ಇದಿಷ್ಟು ಸ್ನೇಹಿತರೆ. ಒಟ್ಟಾರೆ ನಾನು ನನ್ನ ಟೆರೆಸ್ ಗಾರ್ಡನ್ನಲ್ಲಿ ಹತ್ರ ಹತ್ರ ಒಂದು ಎಂಬತ್ತರಿಂದ ಎಂಬತ್ತೈದು ಗಿಡಗಳನ್ನು ನಾನು ಹಾಕಿದ್ದೀನಿ, ಹಣ್ಣಿನ ಗಿಡಗಳು. ಸಿಕ್ಕಾಬಟ್ಟೆ ಜಾಸ್ತಿ ನಾನು ಹಣ್ಣಿನ ಗಿಡಗಳನ್ನೇ ಹಾಕಿರೋದು. ನನಗೆ ಹೂವಿನ ಗಿಡಗಳಿಗಿಂತ ಹಣ್ಣು, ಸೊಪ್ಪು, ತರಕಾರಿ ಈ ಥರದನ್ನು ಬೆಳಿಬೇಕು ಅನ್ನುವಂಥದ್ದು ನನ್ನ ತಲೆಯಲ್ಲಿರುವಂಥದ್ದು. ಈಗ ಸದ್ಯಕ್ಕೆ ನಾನು ಹಣ್ಣಿನ ಗಿಡಗಳನ್ನಷ್ಟೇ ಇವಾಗ ಹಾಕ್ಕೊಂಡಿದ್ದೀನಿ. ಇವಾಗ ಶುರು ಮಾಡಿದ್ದೀನಿ. ಸೊಪ್ಪು ತರಕಾರಿನೂ ಹಾಕೋಬೇಕು ಅಂತ ಹೇಳ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ನೆಕ್ಸ್ಟು ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಈಗ ಅಮೂಲ್ಯನೂ ಬಂದ್ಲು, ಹಣ್ಣುಗಳೆಲ್ಲನೂ ಹಾರ್ವೆಸ್ಟ್ ಮಾಡೋದನ್ನು ಕೂಡ ತೋರಿಸ್ತೀನಿ. ಜೊತೆಗೆ ಇನ್ನೊಂದು ವಿಷಯ ಏನು ಶೇರ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ ಅಂತಂದರೆ, ಇವತ್ತು ಗುರುವಾರ ಆಗಿರೋದ್ರಿಂದ ಆ ಒಂದು ಕೆಲಸಕ್ಕೆ ಕೈ ಹಾಕ್ತಿರೋದ್ರಿಂದ ಅದನ್ನು ಇವತ್ತೇ ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅನ್ನಿಸ್ ಅಂದ್ಕೊಂಡು ನಾನು ಶೇರ್ ಮಾಡ್ತಾ ಇದ್ದೀನಿ. ಒಂದು ಬಿಸ್ನೆಸ್ ಮಾಡೋಣ ಅಂತ ಅಂದ್ಕೊಂಡು ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಜನ ಇವ ಇವತ್ತು ಹೆಣ್ಮಕ್ಳು ತುಂಬ ಜನ ಆ ಬಿಸ್ನೆಸ್ನ ಮಾಡ್ತಿದ್ದಾರೆ. ಗೆಸ್ ಮಾಡ್ತೀರಾ ಅಂತ ಅನ್ಕೋತೀನಿ. ಗೆಸ್ ಮಾಡಿ ಕಮೆಂಟ್ ಮಾಡಿ. ನಂದೇನು ಅಷ್ಟು ದೊಡ್ಡ ಚಾನಲ್ ಅಲ್ಲ, ಆದರೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ನಾನು ಶೇರ್ ಮಾಡ್ತಾ ಇರೋಂಥದ್ದು. ಈಗಾಗಲೇ ಸುಮಾರು ನಾನು ಸರ್ಚ್ ಮಾಡ್ತಾ ಇದ್ದೀನಿ ಯಾವ ಬಿಸ್ನೆಸ್ ಮಾಡೋದು ಏನು ಎತ್ತ ಅಂತ ಅಂದ್ಕೊಂಡು. ನೀವು ಹೇಳಿ ಏನು ಬಿಸ್ನೆಸ್ ಮಾಡ್ಬೋದು ನಾನು ಅಂತ ಅನ್ನಂಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರೂ ಸಪೋರ್ಟ್ ಸಿಗುತ್ತೆ ಅಂತ ಅನ್ಕೋತೀನಿ ನಾನು. ಯಾಕೆ ಅಂತಂದರೆ ಈಗ ಆಲ್ರೆಡಿ ಮೊದಲೊಂದು ಚಾನಲ್ ಇತ್ತು ನಂದು, ಆ ಚಾನಲಲ್ಲಿ ಹದಿಮೂರುವರೆ ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದರು. ಬಟ್ ಹೋಯ್ತು ಆ ಚಾನಲ್ಲು. ಅದಕ್ಕೆ ನಾನು ತುಂಬಾ ಬೇಜಾರು ಮಾಡ್ಕೊಂಡು ಈ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಈಗ ಸಾವಿರದ ಮುನ್ನೂರು ಚಿಲ್ಲರೆ ಜನ ಈ ಒಂದು ಚಾನಲಲ್ಲಿ ಇದ್ದೀರಾ. ನೀವೆಲ್ಲರೂ ಪ್ರೀತಿ ತುಂಬಿ ನನಗೆ ಆಶೀರ್ವಾದ ಮಾಡ್ತೀರಾ ಅಂತ ಅನ್ಕೋತೀನಿ ಸ್ನೇಹಿತರೆ. ನಾನು ಅದು ಏನು ಬಿಸ್ನೆಸ್ ಮಾಡ್ತಿದ್ದೀನಿ ಏನು ಎತ್ತ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಜೊತೆಗೆ ಸುಮಾರು ಜನ ವಿಡಿಯೋ ಹಾಕಿದ ತಕ್ಷಣವೇ ತುಂಬ ಪ್ರೀತಿಯಿಂದ ಕಮೆಂಟ್ ಮಾಡ್ತೀರಾ, ಖುಷಿಯಾಗುತ್ತೆ. ಟೆರೆಸ್ ಗಾರ್ಡನ್ ಮಾಡೋಂಥವ್ರು ತುಂಬ ಜನ ಹೆಣ್ಮಕ್ಳಿಗೆ ಟೆರೆಸ್ ಗಾರ್ಡನ್ ಮಾಡಬೇಕು ಅನ್ನೋದು ಆಸೆ ಇರುತ್ತೆ, ಖಂಡಿತವಾಗ್ಲೂ ಮಾಡ್ಬೋದು. ಮಾಡಿ ಸ್ವಲ್ಪ ಶ್ರಮ ಕೇಳುತ್ತೆ ಅಷ್ಟೇ, ಶ್ರಮ ಕೇಳುತ್ತೆ, ಟೈಮ್ ಕೇಳುತ್ತೆ, ಸ್ವಲ್ಪ ದುಡ್ಡು ಕೂಡ ಖರ್ಚಾಗತ್ತೆ. ಸುಮ್ಮನೆ ಅಂತೂ ಟೆರೆಸ್ ಗಾರ್ಡನ್ ಮಾಡೋಕ್ಕಾಗಲ್ಲ. ಕೆಲವೊಂದು ಜನ ಹೇಳ್ತಾರೆ ದುಡ್ಡು ಖರ್ಚಿಲ್ದೇ ನಾವು ಟೆರೆಸ್ ಗಾರ್ಡನ್ ಮಾಡ್ಬೋದು ಅಂತ. ಖಂಡಿತ ಅದು ಸಾಧ್ಯ ಇಲ್ಲ. ದುಡ್ಡಿಲ್ದೇ ಏನೇನೂ ಮಾಡೋಕ್ಕಾಗೋದಿಲ್ಲ. ಈಗ ನಾವು ಟೆರೆಸ್ ಗಾರ್ಡನಲ್ಲಿ ನಾವೆಲ್ಲ ಬೆಳಿಬೇಕು, ತಿನ್ನಬೇಕು, ಮಾಡಬೇಕು ಅಂತಂದರೆ ಅದಕ್ಕೆ ದುಡ್ಡು ಕೂಡ ಖರ್ಚಾಗುತ್ತೆ. ಟೆರೆಸ್ ಗಾರ್ಡನ್ ಮಾಡ್ತೀವಿ ಅಂತ ಅನ್ನುವಂಥ ಆಸಕ್ತಿ ಇರೋಂಥವ್ರು ಖಂಡಿತವಾಗ್ಲೂ ಟೆರೆಸ್ ಗಾರ್ಡನ್ ಮಾಡಿ. ನಾನು ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಕೊಡ್ತೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಈಗ ಅಮೂಲ್ಯ ಬಂದು ಹಣ್ಣುಗಳನ್ನ ಹಾರ್ವೆಸ್ಟ್ ಮಾಡಬೇಕು. ಬನ್ನಿ ಮಾಡೋಣ. ಇವತ್ತು ಸುಮಾರಾಗಿ ಹಣ್ಣುಗಳು ಸಿಗ್ತವೆ. ಕಳೆದ ಸಲನೂ ಜಾಸ್ತಿನೇ ಹಣ್ಣುಗಳು ಸಿಕ್ಕಿತ್ತು, ಈ ಸಲನೂ ಹಣ್ಣುಗಳು ಸಿಗುತ್ತೆ ಅಂತ ಅನ್ಕೋತೀನಿ. ಅಂದರೆ ಒಂದು ಎರಡು ಒಂದು ಸೀಬೆ ಹಣ್ಣು ಮಾತ್ರ ತುಂಬ ಇದೆ. ಆಲ್ರೆಡಿ ಗಿಡದಲ್ಲೇ ಹಣ್ಣಾಗೋಗಿದ್ದಾವೆ. ಅಳಿಲು ಕಚ್ಚಿ ತಿನ್ನೋಕ್ಕೆ ಶುರು ಮಾಡಿದೆ, ಹಂಗಾಗಿ ತೆಗೆದ್ಬಿಡೋಣ ಅಂತ ಅಂದ್ಬಿಟ್ಟು. ಹಣ್ಣು ಸ್ಮೆಲ್ಲು ಗಮ್ಮಂತ ಸ್ಮೆಲ್ ಬರುತ್ತೆ ಫುಲ್ಲು. ಬನ್ನಿ ಈಗ ಹಣ್ಣುಗಳನ್ನ ಬಾಯಿ ತೊದಲಿಸ್ತಾ ಇದೆ, ಸಾರಿ. ಈಗ ಅಮೂಲ್ಯ ಬಂದಿದ್ದಾಳೆ, ಅಮೂಲ್ಯ ಹಣ್ಣನ್ನು ಹಾರ್ವೆಸ್ಟ್ ಮಾಡ್ತಾಳೆ. ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹ್ಞೂ ಹೇಳು.
ಹಾಯ್.
ನೋಡಿ ಎಲ್ಲ ಹಣ್ಣುಗಳೆಲ್ಲ ಕಚ್ಚಿ ತಿಂದಾಕ್ತಿದ್ದಾವೆ ಅಂದ್ಬಿಟ್ಟು ಹಿಂಗೆ ಕವರು ಪ್ಯಾಕ್ ಮಾಡಿದ್ದೀನಿ. ಅದು ಬೆಳಗ್ಗೆ ಮಾಡಿದ್ದು, ಅದು ತೆಗಿಬೇಕು ನೋಡಿ.
ಇದು ಕಟ್ ಮಾಡ್ಲಾ? ಅಷ್ಟೊಂದು ತಿನ್ಬಿಟ್ಟೈತೆ, ಎಂಜಿಲ್ ತಿನ್ಬೇಕಾ?
ಹ್ಞೂ ಅದೆಷ್ಟು ಸ್ವೀಟಾಗಿರುತ್ತವೆ ಗೊತ್ತಾ ಹಣ್ಣುಗಳವು. ಇರು, ಅದು ಬಿಚ್ಚು, ಆ ಕವರ್ ಬಿಚ್ಚು.
ನಾನು ನೆನ್ನೆನೇ ಹೇಳ್ದೆ ತೆಗೀರಿ ಅಂತ ನೀವು.
ತೆಗೀರಿ ಅಂತಂದರೆ ನೀನು ನಿನಗೆ ಟೈಮ್ ಸಿಗಬಾರ್ದಾ?
ಇದು
ಅದು ಹಣ್ಣಾಗೈತೆ, ಬಟ್ಟೆ ಬಿಚ್ಚು. ಹ್ಞೂ ಬಿದ್ದುಬಿಟ್ಟಿಯಾ? ಹ್ಞೂ
ಯಾಮಿ.
ಕಲರ್ ನೋಡಿ ಹೆಂಗಿದೆ ಅಂತ ಸ್ನೇಹಿತರೆ, ಫುಲ್ಲು ಸ್ಮೆಲ್ಲು ಗಮ್ ಅಂತ. ಹ್ಞೂ
ಕೈಲಿ ಇಟ್ಕೊಳ್ಳಿ.
ಅದು ಬೇಡ, ಅದು ಬೇಡ, ಅದು ಕಾಯಿ ಮುಟ್ಟಿದ ತಕ್ಷಣ ಬಂತದು.
ಇದು
ಅದು ತೆಗಿ.
ಇನ್ನೂ ಒಂದು ರೌಂಡ್ ಹಾರ್ವೆಸ್ಟ್ ಮಾಡ್ಬೋದು.
ಹ್ಞೂ
ಇಲ್ಲಿ ಗೊಂಬೆ
ನಾಲ್ಕು ಕಾಯಿ. ಬನ್ನಿ ಈಗ ಬೇರೆ ಬೇರೆ ಹಣ್ಣುಗಳು ಇದ್ದಾವೆ, ಒಂದಷ್ಟು ಹಾರ್ವೆಸ್ಟ್ ಮಾಡುವ.
ಬೇರೆ ಯಾವ್ದಾಯ್ತಾ?
ಈಗ ಉಳಿದಿರುವಂಥ ಕಾಯಿಗಳಿಗೆ ಹಿಂಗೆ ಸೇಫ್ಟಿ ಮಾಡ್ತಾಯಿದ್ದೀವಿ. ಪೂರ್ತಿ ತಿಂದರೆ ಹೆಂಗೋ ತಿಂದುಬಿಡ್ಲಿ ಅಂತ ಅನ್ಕೋಬೋದು, ಬಟ್ ಅರ್ಧ ಅರ್ಧ ತಿಂದು ಬಿಸಾಕಿ ಹೋಗ್ತವೆ, ವೇಸ್ಟ್ ಆಗುತ್ತೆ ಅಂತ.
ಸಿಕ್ಕಾಪಟ್ಟೆ ಸೈಜ್ ಇದೆ ನೋಡಿ. ಏನು ಸ್ಮೆಲ್ ಇದೆ ಗೊತ್ತಾ, ಗಮ್ಮನ್ನತ್ತೆ ನೋಡಿ. ಈ ಗಿಡನೂ ಕೂಡ ನಾನು ಆವಾಗಲೇ ಹೇಳದ್ನಲ್ವ, ರೋಡ್ ಸೈಡು ತಮಿಳ್ನಾಡಿಂದ ಇಡ್ತಾರೆ ಅಂತ, ಅವ್ರ ಹತ್ರನೇ ತೊಗೊಂಬಂದಿರೋದು. ಇದು ತೊಗೊಂಬಂದು ನಾನು ಒಂದು ಆರು ತಿಂಗಳ ಹತ್ರ ಹತ್ರ ಆಯಿತು ನೋಡಿ, ಆಗಲೇ ಫ್ಲವರಿಂಗ್ ಆಗಿದೆ. ಕಟ್ ಮಾಡಿದ್ದೆ ನಾನು ಫುಲ್ಲು ಇಲ್ಲೆಲ್ಲ ನೋಡಿ, ಕಟ್ ಮಾಡಿದ್ದೆ ಇದನ್ನು, ಇದನ್ನು ಕಟ್ ಮಾಡಿದ್ದೆ ನಾನು, ಅದರಿಂದನೇ ಹೂವು ಆಗ್ತಿದೆ ಇಲ್ಲಿ ನೋಡಿ. ಈಗ ವಾಟರ್ ಆಪಲ್ ತೆಗಿತೀಯಾ?
ಹ್ಞೂ
ಅದೆರಡು ತೆಗಿ ಸಾಕು, ಬೇಡ ಅದು
ಏ ಅದು ಬೇಕು ಬೇಕು, ಅದಕ್ಕೆ ತಿನ್ಕೊಬಿಡ್ತದೆ. ಹೇಳ ಮತ್ತೆ ಕೇಳಿ.
ತಿನ್ನಲ್ಲ, ಅದು ಇನ್ನೂ ದಪ್ಪ ಆಗುತ್ತೆ ಕಣ್ ತಗೋ, ಅದನ್ನು ಅದನ್ನು ತೆಗಿ ತೋರ್ಸು. ಹ್ಞೂ ಹ್ಞೂ ಆರೆಂಜ್
ಆರೆಂಜ್ ಯಾಮಿ ಯಾಮಿ.
ನೋಡಿ ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಂತ. ಅದು ಹಿಂಗೆ ಹಿಡ್ಕೊ, ಒಂದು ಫೋಟೋ ತಗೋತೀನಿ. ಹ್ಞೂ ಬಂದೇ ಬಿಡ್ತು ನೋಡು, ಫುಲ್ ಹಣ್ಣಾಗಿ ಹೋಗೈತದು. ಎರಡು ಹಣ್ಣಿತ್ತು, ಒಂದು ಆಗ್ಲೇ ನಾನು ಹಾರ್ವೆಸ್ಟ್ ಮಾಡಿದ್ದೆ. ಇಲ್ಲಿ ನೋಡಿ ಫ್ಲವರಿಂಗ್ ಹೆಂಗೆ ಆಗ್ತಾ ಇದೆ ಅಂತ.
ಇನ್ಯಾವುದಿದೆ? ಇನ್ಯಾವುದು
ಸ್ವೀಟ್ ಲೆಮನ್ ತೆಗಿಬೇಕು
ಇನ್ಯಾವುದು?
ಇಲ್ಲಿ, ಸ್ವೀಟ್ ಲೆಮನ್ ತೆಗೆದ್ಬಿಡು, ಸೀಳ್ ಬಿಟ್ಕೊಬಿಟ್ಟವೆ ಅವು.
ಬಿಸಿಲಿಗೆ. ಅದಕ್ಕೆ ನಂಗೆ ಇವತ್ತು ಐಸ್ ಕ್ರೀಮ್ ಕೊಡಿಸ್ತೀರಂತೆ. ನಾನು ಹಂಡ್ರೆಡ್ ಕೊಡ್ತೀನಿ, ನೀವು ಹಂಡ್ರೆಡ್. ಓಕೆ?
ಹ್ಞೂ
ಹಾಂ, ಪ್ರಾಮಿಸ್.
ಇದಿಷ್ಟು ಸ್ನೇಹಿತರೆ ಹಾರ್ವೆಸ್ಟ್ ಮಾಡಿದ್ದಿವತ್ತು. ತೋರಿಸ್ತೀನಿ ಏನೇನು ಹಾರ್ವೆಸ್ಟ್ ಮಾಡಿದ್ದೀನಿ ಅಂತ ನೋಡಿ. ಇದು ಮಿಲಿಯನ್ ಚೆರಿ, ಇಲ್ಲಿ ನೋಡಿ, ಇದಿಷ್ಟನ್ನು ಇವತ್ತು ಹಾರ್ವೆಸ್ಟ್ ಮಾಡಿರೋದು. ಸೀಬೆಕಾಯಿ ಹತ್ರ ಹತ್ರ ಒಂದು ಒಂದು ಕೆ ಜಿ ಆಗುತ್ತೆ ಅಂತ ಅನ್ಕೋತೀನಿ. ಸೆಕೆಂಡ್ ಟೈಮು ನಾವು ಇಷ್ಟು ಹಣ್ಣುಗಳನ್ನು ಹಾರ್ವೆಸ್ಟ್ ಮಾಡಿರೋದು ನಮ್ಮ ಟೆರೆಸ್ ಗಾರ್ಡನಲ್ಲಿ. ಖುಷಿಯಾಗುತ್ತೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತೀರಾ ಅಂತ ಕೇಳಿಕೊಂಡು ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ನೆಕ್ಸ್ಟು ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.